ಈ ಕುರಿ ಕಾಯುವಂಥ ಕೆಲಸನೂ ಒಂದು ದೊಡ್ಡ ಕೆಲಸನೇ. ಯಾಕಂತ ಹೇಳಿದ್ರೆ ಜೀವನ ನಿರ್ವಹಣೆಗೆ ಮನುಷ್ಯ ಅವನದೇ ಆದ ಅನಿವಾರ್ಯ ಪದ್ಧತಿಗೆ ಒಗ್ಗೂಡ್ಬೇಕಾಗತ್ತೆ. ಇವರು ಕುರಿ ಸಾಕಣೆಯಲ್ಲಿ ತಮ್ಮನ್ನು ತಾವು ಕೂಡಿಸ್ಕೊಂಡಿದ್ದಾರೆ. ಏನು ಹೆಸರು ನಿಮ್ಮದು?
ನಿಮ್ಮ ಹೆಸರು ದೇವಪ್ಪ ಅಂತ.
ಅಜಯ್. ನಿಮ್ಮ ಹೆಸರು?
ದೇಯಪ್ಪ ದೇಯಪ್ಪ ಅಂತ.
ಎಷ್ಟು ಕುರಿ ಇದಾವೆ ಕಣ್ರಿ?
ಒಂದು ಇನ್ನೂರು ಹಾಕವ್ರಿ, ಇನ್ನೂರು ಇನ್ನೂರ ಐವತ್ತು.
ಇನ್ನೂರೈವತ್ತು ಕುರಿ ಇದಾವ. ಏನು ಹೆಸರು ನಿಮ್ಮದು?
ನಿಮ್ಮ ಹೆಸರು ದೇವಪ್ಪ ಅಂತ ರೀ.
ಯಾವಾಗಿಂದ ಕುರಿ ಸಾಕ್ತಾ ಇರೋದು?
ಕುರಿ ಎಲ್ಲ ಸಾಕಾಗತ್ತೆ, ಭಾಳ ವರ್ಷ ಐತ್ರಿ.
ನಿಮ್ಮದೇ ಕುರಿನಾ ಬೇರೆಯವ್ರ ಕುರಿನಾ?
ಬೇರೆ ನಮ್ಮ ಸಾವ್ಕಾರ ನಾವು.
ಸೌಕಾರನ. ಎಷ್ಟು ಕುರಿ ಇದಾವೆ?
ಒಂದು ಇನ್ನೂರು ಹಾಕವ್ರಿ.
ದಿನ ಎಷ್ಟೊತ್ತಿಂದ ಎಷ್ಟೊತ್ತನಕ ಕಾಯ್ತೀರಿ ನೀವು?
ಬೆಳಗ್ಗೆ ಒಂಬತ್ತು ಗಂಟೆ ಎಬ್ಸಿ ಸಾಯಂಕಾಲ ಏಳು ಗಂಟೆ ಆರು ಗಂಟೆ ಆಗುತ್ತೆ. ಆರು ಆರು ಏಳು ಗಂಟೆ ಆಗುತ್ತೆ.
ಸಂಜೆ ಆರು ಗಂಟೆ ತನಕ.
ಆರು ಗಂಟೆಯಿಂದ ಆರು ಆರು
ಈ ಕುರಿ ನಿಮ್ಮ ಇನ್ನೂರು ಕುರಿ ಹೆಂಗೆ ಲೆಕ್ಕ ಸಿಗತ್ತೆ ದಿನ?
ದಿನ ಡೈಲಿ ಎಲ್ಲ ಸಿಗ್ತೈತೆ ರೀ.
ಈಗ
ಮರಿ ಕುಡಿಸ್ತಾವಲ್ಲ, ಎಲ್ಲ ಸಿಗ್ತದೆ.
ಇದು ಶೆಡ್ಡಾಗಿ ಸೇರಿಸ್ತೀರಲ್ಲ, ಅವಾಗ ಎಲ್ಲಿ ಶೆಡ್ ಐತೋ ಏನು ಹಂಗೆ ನೆಲದ ಮೇಲೆ ಬಿಡ್ ಬಲೆ ಬಡಿತೀರಾ?
ಇಲ್ಲ, ಬಲಿ ಬಲಿ ಬಿಡಿತೇವೆ. ಹ್ಞೂ.
ಎಲ್ಲಿದ್ರು ಎಲ್ಲಿರೋದಿದ್ದು ಕುರಿ?
ಕುರಿ ಇಲ್ಲೇ ಇದು ತೋಟಗಳಲ್ಲಿ ಅಲ್ಲಿ ಇಲ್ಲಿ ತರ್ತೀವಿ
ಯಾರ್ಯಾರು ತೋಟಕ್ಕೆ ಕುರಿ ಬೇಕು ಅಂದ್ರೆ ತಗೊಂಡೋಗಿ ಗೊಬ್ಬರಕ್ಕೋಸ್ಕರ ಬಿಡ್ತೀರಿ.
ಗೊಬ್ಬರಕ್ಕೋಸ್ಕರ.
ಯಾವ ಥರ ಕ ದುಡ್ಡು ಇಸ್ಕೊಂತೀರ ಅವ್ರ ಹತ್ರ?
ಅವರು ಒಂದೊಂದು ಕಡೆ ಒಂದೊಂದು ರೇಟ್ ಐತೆ, ಊಟಕ್ಕೆ ಪಾಟಕ್ಕೆ ಕೊಡ್ತಾರೆ.
ಹಾಂ, ಕೆಲವರು ಊಟಕ್ಕೆ ಕೊಡ್ತಾರೆ, ಕೆಲವರು ಖರ್ಚಿಗೆ ಕೊಡ್ತಾರೆ, ನಮ್ಮ ಬ್ಯಾಣದಲ್ಲಿ ಮೇಯಿಸ್ಕೊಳ್ರಿ ಅಂತಾರೆ.
ಹ್ಞೂ, ಅಷ್ಟೇ.
ಈಗ ಒಂದು ಕುರಿ ಬೆಲೆ ಏನು? ಮಾರ ಮಾರ ಮಾರ್ತೀರಾ ಇಲ್ಲ ನೀವೇ ಮಂದಿ ಲೆಕ್ಕದಲ್ಲಿ ಕೊಡ್ತೀರಾ?
ಮಾರಲ್ರಿ, ಮಾರಲ್ಲ ಮಾರಲ್ಲ. ಇಲ್ಲ, ಮರಿ ಅಷ್ಟೇ ಕೊಡ್ತೀವಿ, ಮರಿ ಬಿಟ್ಟರೆ ಮತ್ತೆ
ಎಷ್ಟು ವರ್ಷಕ್ಕೆ ಒಂದ್ಸತಿ, ಎಷ್ಟು ತಿಂಗಳಿಗೆ ಒಂದ್ಸತಿ ಮಾರ್ತೀರಿ?
ಈಗ ಅಂದ್ರೆ ಒಂದು ಎರಡೂವರೆ ಮೂರು ತಿಂಗಳು.
ಎಷ್ಟೆಷ್ಟು ಕುರಿ ಮಾರೋದು?
ಒಂದು ಹತ್ತು ಮರಿ, ಐದು ಒಂದು ಹದಿನೈದು ಮರಿ ಅಷ್ಟೇ.
ಯಾವ ಮಂದಿ ಲೆಕ್ಕದಲ್ಲಿ ಕೊಡ್ತೀರಾ?
ಹಾಂ, ಹತ್ತು ಮರಿಗಳು ಕೊಡ್ತಾವೆ.
ಹತ್ತತ್ತು ಕುರಿ ಕೊಡ್ತೀರಾ? ಈಗ ನಿಮಗೆ ಸಂಬಳ ಯಾವ ಲೆಕ್ಕದಲ್ಲಿ?
ಸಂಬಳ ನಮಗೆ ತಿಂಗಳ ಹದಿನಾಲ್ಕು ಸಾವಿರ.
ತಿಂಗಳ ಹದಿನಾಲ್ಕು ಸಾವಿರ. ಊಟ ತಿಂಡಿ ಎಲ್ಲ?
ಎಲ್ಲ ಅವ್ರದ್ದೇ.
ಈಗ ತುಂಬ ಅರ್ಜೆಂಟ್ ಇದೆ ನಿಮಗೆ, ಕುರಿ ಎಲ್ಲ ಹೋಗ್ತಿದ್ದಾವೆ ಅಂತ ಹೇಳಿ.
ಹ್ಞೂ.
ಹಾಂ, ಏನು ಹೆಸರು ಹೇಳಿದ್ರಿ ನಿಮ್ಮದು?
ಹೆಸರು ಬಿಳಿಯಪ್ಪ ಅಂತ ಹೇಳಿ.
ಬೆಳ್ಳಿಯಪ್ಪ ಅವರೇ, ಮುಂದಿನ ಸತಿ ನಿಮಗೆ ಭೇಟಿ ಆಗೋಣ. ಮಲೆನಾಡ ಕನ್ನಡಿಗ ಚಾನಲ್ ನಮ್ಮದು, ಇವು ಫೇಸ್ಬುಕ್ಕಲ್ಲಿ ಬರುತ್ತೆ.
ಹ್ಞೂ, ಸರಿ
ಹಾಂ ನೋಡಿ, ಯೂಟ್ಯೂಬಲ್ಲೂ ಬರುತ್ತೆ, ಫೇಸ್ಬುಕ್ಕಲ್ಲಿ ಬರುತ್ತೆ.
ಸರಿ.
ವೀಕ್ಷಕರೇ, ಇವರು ಕುರಿ ಕಾಯುವಂಥ ಯುವಕ ನೋಡಿ, ಭಾಳ ಕಷ್ಟದ ಕೆಲಸ. ಇಷ್ಟು ಬಿಸಿಲೊಳಗೂ ಕೆಲಸ ಮಾಡ್ತಾ ಇದ್ದಾರೆ. ಮದುವೆ ಆಗಿದೆಯಾ?
ಮದುವೆ ಆಗೈತೆ, ಎರಡು ಮಕ್ಕಳು.
ಎಷ್ಟು ಮಕ್ಕಳು? ಒಬ್ಬ ಮನುಷ್ಯ ಜೀವನ ನಡೆಸ್ಬೇಕಂತ ಹೇಳಿದ್ರೆ ಎಷ್ಟು ಕಷ್ಟ ಇರುತ್ತೆ ನೋಡಿ. ಒಬ್ಬೊಬ್ರು ಒಂದು ಕೆಲಸ, ಯಾರೋ ಡಾಕ್ಟ್ರು, ಒಬ್ಬರು ಇಂಜಿನಿಯರ್, ಮತ್ತೊಂದು ಕೆಲಸ ಮಾಡ್ತಾರೆ. ಈ ಕುರಿ ಕಾಯುವಂಥ ಕೆಲಸನೂ ಒಂದು ದೊಡ್ಡ ಕೆಲಸನೇ. ಯಾಕಂತ ಹೇಳಿದ್ರೆ ಜೀವನ ನಿರ್ವಹಣೆಗೆ ಮನುಷ್ಯ ಅವನದೇ ಆದ ಅನಿವಾರ್ಯ ಪದ್ಧತಿಗೆ ಒಗ್ಗೂಡ್ಬೇಕಾಗತ್ತೆ. ಇವರು ಕುರಿ ಸಾಕಣೆಯಲ್ಲಿ ತಮ್ಮನ್ನು ತಾವು ಕೂಡಿಸ್ಕೊಂಡಿದ್ದಾರೆ. ಇವ್ರ ಜೀವನದಲ್ಲಿ ದೇವರು ಆಯುಸ್ಸು ಆರೋಗ್ಯ ನೀಡಿ ಒಳ್ಳೇದಾಗಲಿ ಅಂತ ನಾವು ಆಶಿಸ್ತೇನೆ. ಈವರೆಗೆ ವಿಡಿಯೋ ವೀಕ್ಷ ತಮ್ಮೆಲ್ಲರಿಗೂ ಧನ್ಯವಾದಗಳು. ಫೇಸ್ಬುಕ್ಕಲ್ಲಿ ನೋಡೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.